ಎಷ್ಟೋ ಸಲ ನಿಮ್ಗೆ ಅನ್ಸಿರುತ್ತಲ್ವಾ, ಬಿದ್ದಿರೋ ಮಾರ್ಕೆಟ್ ಅಲ್ಲಿ ಒಂದ್ಸಲ ಯಾರ ಮೇಲ್ ಬರಬೇಕು ಅಂತ ಸಿ ತಗೊಂಡೆ, ಸ್ಪಾಟ್ ಅಲ್ಲಿ ಮೇಲ್ ಬರ್ತಾ ಇದ್ದಾನೆ, ಆಪ್ಷನ್ಸ್ ಅಲ್ಲಿ ಯಾಕೆ ಬರ್ತಿಲ್ಲ ಅಂತ ಯಾವ ತರ ಅನ್ಸಿದ್ಯಾ? ಅಥವಾ ಅದೇ ತರ ಮೇಲೋಗ್ತಿರೋ ಮಾರ್ಕೆಟ್ ಬೀಳ್ಬೇಕಲ್ಲ ಅಂತ ನಾವು ಪಿ ತಗೊಂಡಿರ್ತೀವಿ, ಆದ್ರೆ ಆ ಪಿ ಬರೋದೇ ಇಲ್ಲ ಪ್ರೀಮಿಯಂ ಅಲ್ಲಿ, ಆದ್ರೆ ಸ್ಪಾಟ್ ಅಲ್ಲಿ ಮಾತ್ರ ಬಂದಂಗೆ ಕಾಣುತ್ತೆ. ಸೊ ಇದಕ್ಕೆ ಏನಾದ್ರು ಕಾರಣ ಇರ್ಬೇಕಲ್ವಾ? ಆ ಕಾರಣ ಏನಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ನೋಡಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೂ ತಿಳಿಸಿ, ಅಂಡ್ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಈಗ ನೋಡಿ, ತುಂಬಾ ಸಲ ಏನಾಗುತ್ತೆ, ಮಾರ್ಕೆಟ್ ಫಾಲ್ ಆಗ್ತಾ ಇರುತ್ತೆ, ಬೆಳಗಿಂದ ಮಾರ್ಕೆಟ್ ಫಾಲ್ ಆಗ್ತಾ ಇರುತ್ತೆ. ನಮ್ ತಲೆಯಲ್ಲಿ ಏನಿರುತ್ತೆ, maximum ninety percent of retails ಅಲ್ಲಿ ತಲೆಯಲ್ಲಿ ಏನಿರುತ್ತೆ ಅಂದ್ರೆ, ಫಾಲ್ ಆಗ್ತಿರೋ ಮಾರ್ಕೆಟ್ ಒಂದ್ಸಲಿಗೆ ರಿವರ್ಸ್ ಆಗುತ್ತೆ. ಅದೇ ತರ ಏನಾದ್ರು ಮೇಲ್ ಹೋಗ್ತಾ ಇದ್ರೆ ಮಾರ್ಕೆಟ್, ನಮ್ ತಲೆಯಲ್ಲಿ ಏನಿರುತ್ತೆ ಅಂದ್ರೆ, ಮೇಲ್ ಹೋಗ್ತಾ ಇದೆ ಅಂದ್ರೆ ಮಾರ್ಕೆಟ್ ಒಂದ್ಸಲಿಗೆ ರಿವರ್ಸ್ ಆಗುತ್ತೆ. ಸೊ ನಾವೇನ್ ಮಾಡ್ತೀವಿ, ನಾವು ಡೈರೆಕ್ಷನ್ ಸೈಡ್ ಕೂತ್ಕೊಳ್ಳೋಕೆ ಪ್ರಯತ್ನ ಪಡಲ್ಲ, ಉಲ್ಟಾ ಸೈಡ್ ಕೂತ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಅಂದ್ರೆ ಮಾರ್ಕೆಟ್ ಫಾಲ್ ಆಗ್ತಾ ಇದೆ ಅಂತ ಗೊತ್ತಿದ್ರು ಸಹ ನಾವೇನ್ ಮಾಡ್ತಾ ಇರ್ತೀವಿ, ಸಿ ಎನ್ ಏನಾರ ಪಾಯಿಂಟ್ ಸಿಗುತ್ತಾ ಅಂತ ನೋಡಕ್ ಹೋಗ್ತೀವಿ. ಕಾರಣ ಏನು, ನಮ್ಮ ಮೈಂಡ್ ಸೆಟ್ ನಮ್ಗೆ ಅದು ಉಲ್ಟಾ ಬಂದಾಗ ಒಳ್ಳೆ ಸ್ಪೈಕ್ ಬರುತ್ತೆ ಅಂತ. ಸೊ ಈ ಸ್ಪೈಕ್ ಬರುತ್ತೆ ಅಂತ ಹೇಳಿ ಮಾಡಕ್ ಹೋಗ್ತೀವಿ. ನೋಡಿ, ಅದೇ ತರ ಇವತ್ತಿನ ಮಾರ್ನಿಂಗ್ ಅಲ್ಲಿ ನಾಲ್ಕು ಕ್ಯಾಂಡ್ಲು ಬಿತ್ತು, ಆಮೇಲೆ ಒಂದ್ ಎರಡು ಮೇಲ್ ಹೋಯ್ತು. ಮೇಲ್ ಹೋಗ್ತಿದ್ದಂಗೆ ನಾವು ಸೀಲ್ ಕೂತ್ಕೊಳ್ತೀವಿ, ತಿರ್ಗಾ ಟ್ರ್ಯಾಪ್ ಆಯ್ತಾ. ತಿರ್ಗಾ ಟ್ರ್ಯಾಪ್ ಆಗ್ತಿದ್ದಂಗೆ ಒಂದು ಗ್ರೀನ್ ಕ್ಯಾಂಡಲ್ ಆಯ್ತು, ನಾವು ತಿರ್ಗಾ ಕೂತ್ಕೊಳಕ್ ಹೋಗ್ತೀವಿ, ತಿರ್ಗಾ ಟ್ರ್ಯಾಪ್, ತಿರ್ಗಾ ಗ್ರೀನು, ಓಕೆನಾ. ಈ ರೀತಿ ಮಾಡ್ಕೊಂಡು ನಮ್ಮನ್ನ ಸ್ಟಾಪ್ ಲಾಸ್ ಹಂಟಿಂಗ್ ಮಾಡ್ತಾ ಹೋಗ್ತಾರೆ. ಇದಕ್ಕೆ ಕಾರಣ ತುಂಬಾ ಎಕ್ಸ್ಪೀರಿಯನ್ಸ್ ಆದವರಿಗೆ ಗೊತ್ತೇ ಇರುತ್ತೆ, ಅದು ನಮ್ಮ ಪ್ರೀಮಿಯಂ ಮೀಟಿಂಗ್ ಮಾಡ್ಲಿಕ್ಕೆ ಬರುದು ಅಂತ, ಹೌದಾ? ಆದ್ರೆ ಕೆಲವ್ರಿಗೆ ಏನಾಗುತ್ತೆ ಗೊತ್ತಿರೋದಿಲ್ಲ, ಅವ್ರು ಏನ್ ಮಾಡ್ತಾರೆ, ಸೀದಾ ಸೀದಾ ತಗೊಳಕ್ ಹೋಗ್ತಾರೆ. ನೋಡಿ, ಇದು ಇವತ್ತು ಸಿ ಚಾರ್ಟ್, ಇಲ್ಲಿಂದ ಫಾಲ್ ಆಯ್ತು, ಮಾರ್ಕೆಟ್ ಸಸ್ಟೈನ್ ಆಯ್ತು ಇನ್ನೂರ ಹದಿನಾರಲ್ಲಿ ಇನ್ನೂರ ನಲವತ್ತುವರೆಗೂ ಬಂತು. ನಾವೇನ್ ಮಾಡ್ತೀವಿ, ಈ ಗ್ರೀನ್ ಕ್ಯಾಂಡಲ್ ಹೈ ಬ್ರೇಕ್ ಆದಾಗ ತಗೊಳಕ್ ಹೋಗ್ತೀವಿ ಇನ್ನೂರ ನಲವತ್ತೈದು. ಇದು ಹೈ ಬ್ರೇಕ್ ಆದಾಗ ತಗೊಂಡಾಗ ಇನ್ನೂರ ನಲವತ್ತೈದು ತಕೊಂಡ ನಂತರ ಸ್ಟಾಪ್ ಲಾಸ್ ಏನ್ ಮಾಡ್ತೀವಿ, ಈ ಕ್ಯಾಂಡಲಿನ ಕೆಳಗಡೆ ನಾವು ಸ್ಟಾಪ್ ಲಾಸ್ ಇಡ್ತೀವಿ. ಅಂದ್ರೆ ಎಷ್ಟಾಯ್ತು, ಈ ಕ್ಯಾಂಡಲ್ the low ಎಷ್ಟಿದೆ, ಈ ಕ್ಯಾಂಡಲ್ the low ಬಂದು ಟೂ ಹಂಡ್ರೆಡ್ ಅಂಡ್ ಸಿಕ್ಸ್ಟೀನ್, ಮೂವತ್ತು ಪಾಯಿಂಟ್ ನಾವು ಸ್ಟಾಪ್ ಲಾಸ್ ಇಡ್ತೀವಿ. ಬಟ್ ಏನ್ ಮಾಡ್ತಾನೆ ಮಾರ್ಕೆಟು, ಆ ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡ್ತಾನೆ, ಹಂಟ್ ಮಾಡಿ ಫಾಲ್ ಆಗ್ತಾನೆ. ಫಾಲ್ ಆಗ್ಬೇಕಾದ್ರೆ ನಾವು ಸುಮ್ಮನೆ ಇರ್ತೀವ? ಇಲ್ಲ. ನಮ್ ಸ್ಟಾಪ್ ಲಾಸ್ ಹಂಟ್ ಮಾಡಿ ಈಗ ಅವ್ನ್ ತಿರ್ಗಾ ವಾಪಸ್ ಬರ್ತಾ ಇರ್ತಾನೆ ಇನ್ನೂರ ಇಪ್ಪತ್ತೆಲ್ಲ. ನಮ್ ತಲೆಯಲ್ಲಿ ಏನಾಯ್ತು, ನಮ್ ಸ್ಟಾಪ್ ಲಾಸ್ ಏನೋ ಹಂಟ್ ಮಾಡಿದ್ದೇನೆ, ಇಲ್ಲಿಂದ ಮತ್ತೆ ವಾಪಸ್ ಬರ್ತಾನೆ ಅಂತ ನಾವು ತಿರ್ಗಾ ತಗೊಳಕ್ ಹೋಗ್ತೀವಿ, ತಿರ್ಗಾ ಸ್ಟಾಪ್ ಲಾಸ್ ಆಗುತ್ತೆ. So second time stop loss ಆಗುತ್ತೆ. ನೀವು ನೋಡಿ ಬೇಕಿದ್ರೆ ಆ ಸ್ಟಾಪ್ ಲಾಸ್ ಜಾಗದಲ್ಲೇ ಎಷ್ಟು ಸಲಿಗೆ ಮಾರ್ಕೆಟ್ ತಿರ್ಗಾ ತಿರ್ಗಾ ರಿವರ್ಸ್ ಆಗಿದ್ದಾನೆ ಅಂತ. ತಿರ್ಗಾ ಇದು ಬ್ರೇಕ್ ಆಯ್ತು, ತಿರ್ಗಾ ಫರ್ದರ್ ಬಂದವನು ತಿರ್ಗಾ ಮತ್ತೆ ಮೇಲ್ ಹೋಗೋಕ್ ಶುರು ಮಾಡ್ದ. ನಮ್ ತಲೆಯಲ್ಲಿ ಏನು, ತಿರ್ಗಾ ಅವನು ಮೇಲ್ ಹೋಗ್ತಾನೆ, ಸೊ ತಿರ್ಗಾ ಸ್ಟಾಪ್ ಲಾಸ್. ಅದಾದ್ಮೇಲಿಂದ ನೋಡಿ, ತಿರ್ಗಾ ಇಲ್ಲಿಂದ ಗ್ರೀನ್ ಆಗಕ್ ಶುರು ಆಯ್ತು. ನಾವೇನ್ ಮಾಡ್ತೀವಿ, ಆ ಗ್ರೀನ್ ಅಲ್ಲಿ ಬೈ ಮಾಡ್ತೀವಿ ಹೈಯಲ್ಲಿ. ಅದಾದ್ಮೇಲಿಂದ ನಾವು ಲೋಗೆ ಸ್ಟಾಪ್ ಲಾಸ್ ಇಡ್ತೀವಿ. ಅಷ್ಟು ಲೋಗೆ ಸ್ಟಾಪ್ ಲಾಸ್ ಇಟ್ರೆ ನೋಡಿ, ಮಾರ್ಕೆಟ್ ತಿರ್ಗಾ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡಿದೆ.
ಕಾರಣ ಏನು? ಈಗ ನೋಡಿ, ಇಲ್ಲಿ ಏನು ಮೂವೇ ಆಗಿಲ್ಲ. ಈಗ ಈ ಕ್ಯಾಂಡಲಿನ ಹೈ ನೋಡಿದ್ರೆ ಈ ಕ್ಯಾಂಡಲ್ ಹೈ ಅಲ್ಲಿ ಬೈ ಆಗಿದೆ, ಎರಡ್ ಸಲ ಬೈ ಆಗಿದೆ, ಎರಡು ಮುಕ್ಕಾಲ್ ಮೂರು ಗಂಟೆಗೆ. ಬಟ್ ಮಾರ್ಕೆಟ್ ಅದೇ ಝೋನ್ ಅಲ್ಲಿ ಸ್ಟಕ್ ಆಗಿದ್ದಾನೆ. ನೀವು ಸ್ಪಾಟ್ ಅಲ್ಲಿ ತೆಗೆದು ನೋಡಿ, ಆ ಎರಡು ಕ್ಯಾಂಡಲಿನ ಹೈ ಬ್ರೇಕ್ ಆಗಿ ಕ್ಲೋಸು ಕೊಟ್ಟಿದ್ದಾನೆ. ಬಟ್ ಯಾಕಿದು? ಇದು ಕೊನೆ ಗಳಿಗೆಲ್ಲ ಆಗುವಂತಹ ಕೆಲಸಗಳು. ಏನು, ಅವರು ಪ್ರೀಮಿಯಂ ಅನ್ನ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ. ಆದ್ರೆ ಅದೇ ನೀವೇನಾದ್ರು ಕೆಳಗೆ ಹೋಗ್ತಾ ಇದೆ ಅಂತ ಏನಾದ್ರು ಪುಟ್ ತಗೊಳಕ್ ಹೋದ್ರೆ ಪುಟ್ಟಲ್ಲಿ ಏನಿರಲ್ಲ, ಪುಟ್ಟನ್ನು ಏಕ್ದಮ್ ಡಿಕೆ ಮಾಡ್ತಾರೆ. ನೋಡಿ, ಈ ಕ್ಯಾಂಡಲ್ ಈ ಗ್ರೀನ್ ಕ್ಯಾಂಡಲಿನ ಲೋವರೆಗೂ ಟಚ್ ಆಗಿದೆ. ಅಂದ್ರೆ ಇಲ್ಲೇನಾಗಿದೆ, ಇದರ ಹೈ ಏನಿದೆಯೋ ಆ ಟಚ್ ಆಗ್ಬೇಕಾದ್ರೆ ಅಲ್ಲಿ ಲೋವರೆಗೂ ಟಚ್ ಆಗಿದೆ, ಇಲ್ಲಿ ಲೋವರೆಗೂ ಟಚ್ ಆಗಿದ್ದಾನೆ. ಬಟ್ ಇಲ್ಲಿ ಸೀನಲ್ಲಿ ಮಾತ್ರ ಅದರ ಅರ್ಧವರೆಗೂ ಬರ್ಲಿಲ್ಲ, ಅರ್ಧ ಲೆವೆಲ್ಗೂ ಬರಲ್ಲ. ಇದು ಉಲ್ಟಾದಲ್ಲಿ ಯಾವುದೇ ಕಾರಣಕ್ಕೂ ಟ್ರೇಡ್ ಬರಲ್ಲ. ಅದಕ್ಕೆ ನಾನು ಯಾವತ್ತೂ ಹೇಳೋದೇನಂದ್ರೆ, ಮಾರ್ಕೆಟ್ ಡೈರೆಕ್ಷನ್ ಅಲ್ಲಿ ನೀವು ಕೂತ್ಕೊಳ್ಳಿ, ನಾನ್ ಡೈರೆಕ್ಷನ್ ಕೂತ್ಕೊಳ್ಳಕ್ ಹೋಗ್ಬೇಡಿ. ಅದು ಏನು ಬೇಕಾದ್ರೂ ಆಗ್ಲಿ, ಮಾರ್ಕೆಟ್ ಎಲ್ಲಿ ಬೇಕಾದ್ರೂ ಹೋಗ್ಲಿ, ನಿಮ್ದು ಅಲ್ಲ ಅಂತ ಬಿಡಿ. ಆದ್ರೆ ಮಾರ್ಕೆಟ್ ಅಲ್ಲಿ ನೀವು ಡೈರೆಕ್ಷನ್ ಅಲ್ಲಿ ಕೂತ್ಕೊಂಡು ಟ್ರೇಡ್ ಮಾಡಕ್ಕೆ ಕಲೀರಿ ಅಂತ. ಅದರಿಂದ ನಿಮ್ಗೆ ಲಾಸ್ ಕಮ್ಮಿ ಆಗುತ್ತೆ ಒಂದು. ಎರಡನೇದು, ಅಟ್ಲೀಸ್ಟ್ ಈಗ ನೋಡಿ, ಕೆಲವರೆಲ್ಲ ಏನ್ ಮಾಡ್ತಾರೆ, ಆವರೇಜಿಂಗ್ ಮಾಡೋ ಅಭ್ಯಾಸ ಇಟ್ಕೊಂಡಿರ್ತಾರೆ. ಆವರೇಜ್ ಮಾಡೋದು, ಈಗ ಬೆಳಿಗ್ಗೆ ಒಂದೊಂದು ಸ್ಟಾಪ್ ಲಾಸ್ ಆಯ್ತಾ, ತಿರ್ಗಾ ಒಂದ್ಸಲ ತಗೊಂಡು ಆವರೇಜ್ ಮಾಡೋದು, ತಿರ್ಗಾ ಅದು ಸ್ಟಾಪ್ ಲಾಸ್ ಆಯ್ತಾ, ತಿರ್ಗಾ ಒಂದ್ಸಲ ಆವರೇಜ್ ಮಾಡೋದು. ಈ ಆವರೇಜ್ ಮಾಡೋದಿರ್ತಾರೆ. ನೀವು ಉಲ್ಟಾ ಡೈರೆಕ್ಷನ್ ಅಲ್ಲಿ ಎಷ್ಟೇ ಆವರೇಜ್ ಮಾಡಿದ್ರು ಎಂಡ್ ಆಫ್ the day ನೀವು ಲಾಸ್ ಅಲ್ಲೇ ಇರ್ತೀರಿ. ಅದೇ ನೀವು ಡೈರೆಕ್ಷನ್ ಅಲ್ಲಿ ಏನೇ ಆವರೇಜ್ ಮಾಡಿದ್ರು ನೀವು ಪ್ರಾಫಿಟಬಲ್ ಆಗಿ ಇರ್ತೀರಿ. ನೋಡಿ, ಡೈರೆಕ್ಷನಲ್ ವೈಸ್ ಅಲ್ಲಿ ನೀವು ನೋಡಿದಾಗ ಒಂದು ವೇಳೆ ಫಾಲ್ ಆಗ್ತಾ ಇದೆ, ನೀವು ತಗೊಂಡಿದ್ದೀರಿ, ತಗೊಂಡಾದ ನಂತರ ನಿಮ್ಗೆ ಇದು ಫಾಲ್ ಆಯ್ತು. ಫಾರ್ ಎಕ್ಸಾಂಪಲ್, ಇಷ್ಟು ದೊಡ್ಡ ಗ್ರೀನ್ ಆದಾಗ ನೀವು ತಗೊಂಡ್ರಿ ಪುಟ್ ಆಪ್ಷನ್ ಅಲ್ಲಿ, ತಿರ್ಗಾ ಅದು ಫಾಲ್ ಬಂತು, ನೀವು ಆವರೇಜ್ ಮಾಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಆವರೇಜ್ ಮಾಡ್ತಾ ಇದ್ದೀರಿ, ಎಲ್ಲಾರು ಆವರೇಜಿಂಗ್ ಆದ್ರೂ ತಿರ್ಗಾ ಒಂದ್ಸಲಿ ಮೇಲ್ ಹೋದಾಗ ನಿಮ್ದು ಎಲ್ಲದೂ ಪ್ರಾಫಿಟಬಲ್ ಆಗಿರುತ್ತೆ ಡೈರೆಕ್ಷನ್ ಅಲ್ಲಿ ಇದ್ರೆ. ಡೈರೆಕ್ಷನ್ ಇಲ್ಲದೆ ಕೂತ್ರೆ ನೀವು ಎಷ್ಟೇ ಆವರೇಜ್ ಮಾಡಿದ್ರು ಅದು ಲಾಸ್ ಅಲ್ಲೇ ಹೋಗಿ ಮುಳುಗುತ್ತೆ. ಸೊ ಅದಕ್ಕೆ ನಮ್ಮ ಮೈಂಡ್ ಸೆಟ್ ಅನ್ನ ನಾವು ಸ್ಟಡಿ ಇಟ್ಕೊಬೇಕು. ಅಂದ್ರೆ ಉಲ್ಟಾ ಥಿಂಕಿಂಗ್ ಅನ್ನ ಆದಷ್ಟು ಸ್ಟಾಪ್ ಮಾಡ್ಬೇಕು. ಬೀಳ್ತಿರೋ ಮಾರ್ಕೆಟ್ ಮೇಲೋಗಕ್ಕೆ ಅದಕ್ಕೆ ಇವತ್ತಲ್ದ್ರೆ ನಾಳೆ ನೋಡೋಣ. ಅದೇ ಇವತ್ತು ನಾನು ಬೀಳೋ ಮಾರ್ಕೆಟ್ ಬಗ್ಗೆ ಗಮನ ಕೊಡ್ತಾ ಇದ್ದೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಸಿಇ ಬಗ್ಗೆ ಗಮನ ಕೊಡಬಾರ್ದು. ಅದೇ ತರ ನಾವು ಮೇಲ್ಗಡೆ ಹೋಗ್ತಿರೋ ಮಾರ್ಕೆಟ್ ನಾವು ಸಿ ಕಡೆ ಗಮನ ಕೊಡೋದಂದ್ರೆ ಯಾವುದೇ ಕಾರಣಕ್ಕೂ ಪುಟ್ಟನ್ನು ತಗೊಳಕ್ಕೆ ಹೋಗಬಾರ್ದು. ಅವಾಗ ಮಾತ್ರ ನಿಮಗೆ ಅದು ಸ್ಟೇಬಲ್ ಆಗಿರುತ್ತೆ, ಇನ್ಕಮ್ ಪ್ರಾಫಿಟಬಲ್ ಆಗಿರುತ್ತೆ. ಈಗ ನಾವೊಂದು ಚಿಕ್ಕದಾಗಿ ಏನೋ ಮಾಡಿದೀವಿ, ಒಂದು ವ್ಯವಸ್ಥೆ ಏನ್ ಮಾಡಿದೀವಿ, ಹನ್ನೆರಡು ಗಂಟೆ ಝೋನ್ಗಿಂತ ಕೆಳಗಿದ್ರೆ ಪುಟ್ಟನ್ನು ನೋಡ್ಬೇಕು ಅಂತ. ಈಗ ಹನ್ನೆರಡು ಗಂಟೆ ಝೋನ್ಗಿಂತ ಕೆಳಗಿದೆ, ನಾವ್ ಏನ್ ನೋಡ್ಬೇಕು, ಪುಟ್ಟನ್ನೇ ನೋಡ್ಬೇಕು. ನೀವು ಪುಟ್ಟನ್ನೇ ಎಷ್ಟು ಬೇಕಾದ್ರೂ ಮಾಡ್ತಾ ಬನ್ನಿ, ಅದು ನಿಮ್ಗೆ ಪ್ರಾಫಿಟಬಲ್ ಆಗಿರುತ್ತೆ. ಆದ್ರೆ ಕಾಲ್ಗೆ ಹೋಗ್ಬಾರ್ದು. ನೋಡಿ, ಪುಟ್ಟಲ್ಲಿ ಏನೇ ಮಾಡಿದ್ರು ಸಹ ಅದು ಅಪ್ ಮೂವ್ಮೆಂಟ್ ಅಲ್ಲೇ ಇದೆ. ಅದೇ ಕಾಲಲ್ಲಿ ನೋಡಿದ್ರೆ ಕಾಲಲ್ಲಿ ಏನೇ ನೀವು ಮಾಡಕ್ ಹೋದ್ರು ಸರ್ಕಸ್ ಅದು ಡೌನ್ ಮೂವ್ಮೆಂಟ್ ಅಲ್ಲೇ ಇದೆ. ಕೊನೆ ಗಳಿಗೆಗೂ ನೋಡಿ ಈ ಲೋ ಅನ್ನ ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಏಯ್ಟಿ ಅನ್ನ, ಕರೆಕ್ಟಾ? ಇಲ್ಲಿ ಇನ್ನು ಲೋ ಹತ್ರನೂ ಬರ್ಲಿಲ್ಲ.
ಸ್ಪಾಟ್ ಅಲ್ಲಿ ಲೋ ಹತ್ರಕ್ಕೂ ಬರ್ಲಿಲ್ಲ, ಬಟ್ ಪ್ರೀಮಿಯಂ ಅಲ್ಲಿ ಆಲ್ರೆಡಿ ಬಂದಾಯ್ತು. ಯಾಕೆ? ಅವ್ರಿಗೆ ಮೇನ್ ಪ್ರೀಮಿಯಂ ಅಲ್ಲಿ ಬೇಕಾಗಿರುವಂತದ್ದು, ಪ್ರೀಮಿಯಂ ಅಲ್ಲಿ ಲಾಸ್ ಆಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಈ ಒಂದು ವ್ಯವಸ್ಥೆಗೆ ಕಾರಣ ಏನು ಅಂತ ನೋಡಕ್ ಹೋದ್ರೆ, ಅವರು ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಮಾಡೋದು ಮತ್ತೆ ಅವರು ಯಾವ್ದನ್ನ ಸೆಲ್ ಮಾಡಿದಾರೋ ಅವ್ರು ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ. ಸೆಲ್ ಮಾಡಿದ್ರೆ ಅದು ಲೋ ಆಗೇ ಹೋಗ್ಬೇಕು, ಹೈ ಬರ್ಲಿಕ್ಕೆ ಬಿಡಲ್ಲ. ಅದೇ ತರ ನೀವೇನಾದ್ರೂ ಪುಟ್ ಆಪ್ಷನ್ ಅಲ್ಲಿ ಅವ್ರು ಸೆಲ್ ಮಾಡೋ ಕಡೆ ಕರ್ಕೊಂಡ್ ಬರ್ಬೇಕು ಅಂತಿದ್ರೆ ಅವ್ರು ಎಷ್ಟಲ್ಲಿ ಬೇಕಾದ್ರೆ ಕರ್ಕೊಂಡ್ ಬರ್ತಾರೆ, ಅದಕ್ಕೆ ಏನು ಅವ್ರಿಗೆ ಪ್ರಾಬ್ಲಮ್ ಆಗಲ್ಲ. ಸೊ ಅವರೊಟ್ಟಿಗೆ ನಾವಿರ್ಬೇಕು, ನಮ್ ಡೈರೆಕ್ಷನ್ಗೆ ಅವರನ್ನ ಕನ್ವರ್ಟ್ ಮಾಡಕ್ ಹೋಗ್ಬಾರ್ದು. ಅವರನ್ನ ನಾವು ಚೇಂಜ್ ಮಾಡಕ್ ಹೋದ್ರೆ ಅವ್ರು ನಮ್ಮನ್ನ ಲಾಸ್ ಮಾಡಿಸಿ ಬಿಡ್ತಾರೆ. ನಾವು ಅವರ ಡೈರೆಕ್ಷನ್ ಅಲ್ಲಿ ನಾವು ಇದ್ರೆ ಪ್ರಾಫಿಟ್ ಅಂತ ಆಗೋದಂತೂ ಗ್ಯಾರಂಟಿ. ಅದೇ ಈಗ option buying ಅಂತ ಹೇಳಿದ್ರೆ option buying ಅಲ್ಲಿ ನಾವು ತುಂಬಾ ಜಾಗ್ರತೆ ಇರ್ಲೇಬೇಕು. option selling ಅಲ್ಲಿ ಒಂದ್ ಸ್ವಲ್ಪ ಆಚೆ ಈಚೆ ಆದ್ರೂ ನಡೆಯುತ್ತೆ. ಯಾಕೆ? ಅಲ್ಲಿ ನಿಮ್ಗೆ ತಿರ್ಗಾ ಅದು ಕೆಳಗ್ ಬಂದಿದ್ದು ಮೇಲ್ ಬರಲಿಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಬಟ್ ಆಪ್ಷನ್ಸ್ buying ಅಲ್ಲಿ ನೀವು ತುಂಬಾ ಅಕ್ಯುರೇಟ್ ಆಗಿರ್ಬೇಕು. ಅಕ್ಯುರೇಟ್ ಆಗಿರ್ಬೇಕಂತ ಹೇಳಿ ನಿಮ್ಮ ಡೈರೆಕ್ಷನ್ ಕ್ಲಾರಿಟಿ ಇರ್ಬೇಕು, ಆಗ ಮಾತ್ರ ಮಾಡ್ಲಿಕ್ಕೆ ಆಗೋದು. ನೋಡಿ, ಈ ಡೈರೆಕ್ಷನ್ ಅಲ್ಲಿ ನಮ್ಮ ಇವತ್ತು ಸ್ಟೂಡೆಂಟ್ಸ್ ಗಳೆಲ್ಲ ಟ್ರೇಡ್ ಮಾಡಿ ಪುಟ್ ಆಪ್ಷನ್ ಅಲ್ಲಿ ದುಡ್ಡು ಮಾಡಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಏನ್ ಹೇಳ್ಕೊಡ್ತಿರ್ತೀವೋ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ನೋಡಿ, ಇವತ್ತೆಲ್ಲ ಮಾಡಿದ್ ನೋಡಿ ಪುಟ್ಟಲ್ಲಿ ಐದ್ ಸಾವಿರ, ಪುಟ್ಟಲ್ಲಿ ಮಾಡಿದ್ದು ಮೂರ್ ಸಾವಿರ, ಇದು ನೋಡಿ ಪುಟ್ಟಲ್ಲೇ, ಕರೆಕ್ಟ್ ಅಲ್ವಾ? ಎಲ್ಲ ಪುಟ್ಟಲ್ಲೇ ಮಾಡಿದ್ದಾರೆ. ಅದು ಏನು ಮೂವತ್ತು ಪಾಯಿಂಟ್ ಇಪ್ಪತ್ತು ಪಾಯಿಂಟ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಕಾರಣ ಏನು? Directional trade. Directional trade ನಿಮ್ಗೆ ಪ್ರಾಬ್ಲಮ್ ಮಾಡೋದಿಲ್ಲ. ನಾನ್ ಡೈರೆಕ್ಷನಲ್ ಟ್ರೇಡ್ ಯಾವತ್ತೂ ನಿಮ್ಗೆ ಪ್ರಾಬ್ಲಮ್ ಬರುತ್ತೆ. ಸೊ ನಾನ್ ಡೈರೆಕ್ಷನಲ್ ಟ್ರೇಡ್ ಇದ್ರೆ ಅವತ್ತು ನೋ ಟ್ರೇಡಿಂಗ್ ಡೇ ಅಂತ ಕೂತ್ಕೊಳ್ಳಿ, ಅವಾಗ ಅಟ್ಲೀಸ್ಟ್ ನಿಮ್ಮ ಕ್ಯಾಪಿಟಲ್ ಆದ್ರೂ ಉಳಿಯುತ್ತೆ. ಡೈರೆಕ್ಷನಲ್ ಇದ್ರೆ ನೀವು ಟ್ರೇಡ್ ಮಾಡಿ. ಇದೊಂದು ಮೈಂಡ್ ಸೆಟ್ ಅನ್ನ ಇಟ್ಕೊಂಡು ನೀವು ಟ್ರೇಡಿಂಗ್ ಅನ್ನ ಯಾವತ್ತು ಡೈರೆಕ್ಷನಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.